ಸದ್ಧರ್ಮ ಜೈನ ಬಾಂಧವರಿಗೆ ಜೈ ಜಿನೇಂದ್ರಗಳು. ನನ್ನ ಹೆಸರು Manikant Pavan Patil, ಊರು Halaga, ತಾಲೂಕು ಜಿಲ್ಲಾ Belagavi. ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತಿ ಯೋಗಿನಃ ಕಾಮಧಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಇವತ್ತು ನಾನು ಅಜಿತನಾಥ ತೀರ್ಥಂಕರರ ಜೀವನದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳುತ್ತೇನೆ. ಜೈನ ಧರ್ಮದಲ್ಲಿ ಒಟ್ಟು 24 ತೀರ್ಥಂಕರರ ಭವ್ಯ ಪರಂಪರೆ ಇದೆ. ಇವರು ಜೈನ ಧರ್ಮದ 24 ತೀರ್ಥಂಕರರಲ್ಲಿ ವರ್ತಮಾನ ಅವಸರ್ಪಿಣಿ ಕಾಲದ ದ್ವಿತೀಯ ತೀರ್ಥಂಕರರಾಗಿದ್ದಾರೆ. ಅಜಿತನಾಥರು ಜಂಬೂದ್ವೀಪದ ಭರತವರ್ಷದಲ್ಲಿರುವ ಅಯೋಧ್ಯ ನಗರದಲ್ಲಿ ಮಾಘ ಮಾಸದ ಶುಕ್ಲ ಪಕ್ಷದ ರೋಹಿಣಿ ನಕ್ಷತ್ರದ ಇಕ್ಷ್ವಾಕು ವಂಶದಲ್ಲಿ ಜನಿಸಿದರು. ಇವರ ತಂದೆ ಜಿತಶತ್ರು, ತಾಯಿ ವಿಜಯಾದೇವಿ, ಸಹೋದರ ಸಗರ. ಇವರ ಲಾಂಛನ ಆನೆ. ಆನೆ ಏಕೆಂದರೆ ಇದು ಶಾಕಾಹಾರಿ, ಬುದ್ಧಿವಂತ ಪ್ರಾಣಿ. ಯುದ್ಧ ಭೂಮಿಯಲ್ಲಿ ಶತ್ರುಗಳನ್ನು ಹಿಮ್ಮೆಟ್ಟಿಸುತ್ತದೆ. ಇವರು ಜನಿಸಿದಾಗಿನಿಂದ ಎಲ್ಲ ಕಡೆಗೂ ಯಶೋಕೀರ್ತಿ ಅಜೇಯವಾಗಿಯೇ ಉಳಿಯಿತು. ಆದ ಕಾರಣ ಇವರಿಗೆ ಅಜಿತನಾಥ ಎಂದು ನಾಮಕರಣ ಮಾಡಿದರು. ಇವರ ತಾಯಿಗೆ 16 ಸ್ವಪ್ನಗಳು ಬಿದ್ದಿದ್ದರಿಂದ ಆ ಬಾಲಕನು ಚಕ್ರವರ್ತಿ ರಾಜನಾಗುತ್ತಾನೆ ಅಥವಾ ತೀರ್ಥಂಕರನಾಗುತ್ತಾನೆ ಎಂಬುದಾಗಿತ್ತು. ಇವರು 72 ಲಕ್ಷ ಪೂರ್ವ ಆಯುಷ್ಮಾನವುಳ್ಳವರಾಗಿದ್ದರು. ಇವರ ಶರೀರವು 450 ಬಿಲ್ಲುಗಳಷ್ಟು ಎತ್ತರವಾಗಿತ್ತು. ಇವರು ಬಂಗಾರ ಬಣ್ಣದ ಸುಂದರ ಆಕಾರವುಳ್ಳವರಾಗಿದ್ದರು. ಮಹಾಯಕ್ಷ ಎಂಬ ಯಕ್ಷನನ್ನು ಹೊಂದಿದ್ದು ರೋಹಿಣಿ ಎಂಬ ಯಕ್ಷಿಣಿಯನ್ನು ಹೊಂದಿದ್ದನು. ಚಿಕ್ಕಂದಿನಿಂದಲೇ ವಿರಾಗಿಯಾಗಿದ್ದು ಆಚಾರ್ಯ ಅಂಧಮನ ಪ್ರಭಾವದಿಂದ ವಿರಕ್ತರಾದರು. ತಾರುಣ್ಯದಲ್ಲಿ ಮನೆ ಬಿಟ್ಟು ಹೋಗಿ ಸಪ್ತವರ್ಣ ಎಂಬ ಮರದ ಕೆಳಗೆ 12 ವರ್ಷಗಳ ಕಾಲ ತಪಸ್ಸನ್ನು ಮಾಡಿದರು. ಇವರು ಧರ್ಮ ಪರಿವಾರದಲ್ಲಿ 95 ಗಣಧರು, ಸಿಂಹಸೇನ ಮುಖ್ಯ ಗಣಧರಿದ್ದರು ಮತ್ತು 22,000 ಕೇವಲಿಗಳು, 1 ಲಕ್ಷ ಸಾಧುಗಳು, 3,30,000 ಸಾಧವಿಗಳು, 2,98,000 ಶ್ರಾವಕರು ಮತ್ತು 5,45,000 ಶ್ರಾವಕಿಯರಿದ್ದರು. ಆರು ಕ್ಷೇತ್ರವನ್ನೆಲ್ಲ ವಿಹರಿಸಿ ಸಮ್ಮೇದ ಶಿಖರ್ಜಿಯಲ್ಲಿ 1 ವರ್ಷಗಳ 1 ತಿಂಗಳವರೆಗೆ ಕರ್ಮ ಪ್ರಕೃತಿಗಳನ್ನು ನಾಶ ಮಾಡಿ ಸಿದ್ಧವರ ಕೂಟದಲ್ಲಿ ಸಲ ಎಂಬ ತಪೋವೃಕ್ಷದ ಕೆಳಗೆ ಚೈತ್ರ ಮಾಸದ ಶುಕ್ಲ ಪಕ್ಷದ ಪಂಚಮಿ ತಿಥಿ ರೋಹಿಣಿ ನಕ್ಷತ್ರದ ಪ್ರತಿಮಾಯೋಗವನ್ನು ಧರಿಸಿ ಪ್ರಾತಃ ಕಾಲದಲ್ಲಿ ನಿರ್ವಾಣ ಹೊಂದಿದರು. ಇಷ್ಟು ದೊಡ್ಡ ಧರ್ಮ ಪರಿವಾರವನ್ನು ಹೊಂದಿದ್ದ ಅಜಿತನಾಥ ತೀರ್ಥಂಕರರಿಗೆ ನಮೋಸ್ತು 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 ಹೇಳುತ್ತಾ ನನ್ನ ಒಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ಬೋಲೋ ಅಜಿತನಾಥ ಭಗವಾನ ಕಿ ಜೈ, ಉತ್ತಮ ಜೈನ ಧರ್ಮ ಕಿ ಜೈ. ನನ್ನ ಈ ಮಾತುಗಳು ನಿಮಗೆ ಇಷ್ಟ ಆದಲ್ಲಿ ವಿಡಿಯೋಗೆ ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಈ ನಿಮ್ಮ ಹಳೆಯ ಪ್ರತಿಭೆಯನ್ನು ಬೆಳೆಸಿರಿ. ಧನ್ಯವಾದಗಳು.